Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾವು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಕುಂದಾಪುರ ಕನ್ನಡ, ಕುಂದಾಪುರದಲ್ಲಿ ಹಳೆಯ ಕಾಲದಲ್ಲಿ ಉಪಯೋಗಿಸ್ತಿದ್ದಂಥ ಕೆಲವೊಂದು ಐಟಮ್ಸ್ಗಳನ್ನು ನೋಡಿ ಬರುವ, ಹಾಗೆ ವಸ್ತು ಪ್ರದರ್ಶನ, ಹಾಗೆ ಕುಂದಾಪುರ ಕನ್ನಡದ ಒಂದು ಅತ್ತೆ ಸೊಸೆ ಜಗಳ ಕೂಡ ನೋಡಿ ಬರುವ ಬನ್ನಿ. ಇದು ಬಾಗ್ಮರ್ಗಿ ಅಂತ ಅನ್ನ ಬಾಗುವಂಥದ್ದು, ಹಾಗೆ ಚಟ್ಟಿ, ಸಿಬ್ಲು, ಇದು ಸೇರು, ಸಿದ್ದಿ. ಇದು ಹಳೆ ಕಾಲದಲ್ಲಿ ಉಪಯೋಗಿಸ್ತಿದ್ದ ಎಲ್ಲ ಮರದ ಐಟಮ್ಸ್ಗಳೇ ನೋಡಿ. ಇದು ನಾವೇನಂತೇವೆ, ಸಾಂಬಾರು ಬಟ್ಲಂತೇವೆ, ಎಲ್ಲ ಸಾಮಾನುಗಳನ್ನ ಹಾಕಿ ಇಡ್ತೇವಲ್ಲ, ಮಸಾಲೆ ಡಬ್ಬಿ, ಮಸಾಲೆ ಡಬ್ಬಿ ಇದು. ಹಾಗೆ ಇದು ಕುಟಾಣಿ, ಎಲೆ ಕುಟ್ತಾರ ಅದು ಕುಟಾಣಿ, ಹಾಗೆ ಶಾವಿಗೆ ಅಚ್ಚು, ಎಲ್ಲ ಮರದಿಂದ ಮಾಡ್ತಾಯಿದ್ರು. ಹಾಗಾಗಿ ಅವರ ಆ ಕಾಲದ ಒಂದು ಹೆಲ್ತ್ ತುಂಬಾ ಚೆನ್ನಾಗಿತ್ತು. ಇವಾಗ ಎಲ್ಲ ಆರ್ಟಿಫಿಷಿಯಲ್ ಬಂದುಬಿಟ್ಟಿದೆ. ನೋಡಿ, ಇದು ಕಡಲು, ಹಾಗೆ ಹಲ್ಕತ್ತಿ, ಇದು ಇಸ್ತ್ರಿ ಪೆಟ್ಟಿಗೆ. ಇಸ್ತ್ರಿ ಪೆಟ್ಟಿಗೆ ನೋಡಿ, ಆ ಕಾಲದಲ್ಲಿ ಇಸ್ತ್ರಿ ಪೆಟ್ಟಿಗೆ ಹೇಗಿರ್ತಾ ಇತ್ತು. ಇದು ಈ ಮುಡಿ ಕಟ್ತಾರಲ್ಲ, ಅಕ್ಕಿ ಮುಡಿ ಕಟ್ಟುವಾಗ ತಟ್ಟುವಂಥದ್ದಂತೆ ಅದು, ಅಕ್ಕಿ ಮುಡಿಗೆ ತಟ್ಟುವಂಥದ್ದು. ಹಾಗೆ ಇದು ಕುಟಾಣಿದು ತಟ್ಟೆ, ಇದು ಚೆನ್ನೆಮಣೆ. ಅವಾಗೆಲ್ಲ ಚೆನ್ನೆಮಣೆ ಆಡೋದಂದರೆ ತುಂಬ ಇಷ್ಟ ನಮಗೆ. ಇದು ನೋಡಿ ಅಕ್ಕಿ ಮುಡಿ, ಈ ರೀತಿ ಅಕ್ಕಿ ಮುಡಿಯನ್ನು ಕಟ್ತಾರೆ. ಇದು ಸೂಡಿ, ಕತ್ತಲೆಯಲ್ಲಿ ಹೋಗುವಾಗ ಸೂಡಿ ಹಚ್ಕೊಂಡು ಹೋಗುವಂಥದ್ದು. ಇದು ಮಡೆಬಳ್ಳಿ, ಅಕ್ಕಿ ಮುಡಿ ಕಟ್ಟಲಿಕ್ಕೆ ಉಪಯೋಗಿಸ್ತಾರೆ ಅದು. ಇದು ಕುಂದಾಪುರದಲ್ಲಿ ಸಿಗುವಂಥ ಒಂದು ಸೊಪ್ಪು ನೋಡಿ. ಇದು ಒಂದು ಥರದ ಹೂವು. ಇದು ಕೆಸುವಿನ ಸೊಪ್ಪು. ಇದರಲ್ಲಿ ಪತ್ರೊಡೆ ಅಂತ ಮಾರ್ತಾರೆ ಕುಂದಾಪುರದಲ್ಲಿ, ತುಂಬ ಚೆನ್ನಾಗಿದೆ. ಇದು ಬಣ್ಣದ ಕೆಸುವಿನ ಸೊಪ್ಪು. ಹಾಗೆ ಇದು ನೋಡಿ, ಇದು ಸೂಪರ್ ಬೆಚ್ಚಪ್ಪ, ಬೆಚ್ಚಪ್ಪ ಅಂತ. ಗದ್ದೆಯಲ್ಲಿ ಈ ಹಂದಿ ಹಾಗೆ ಬೇರೆ ಯಾವುದೇ ಒಂದು ಕಾಡು ಕೋಣ ಎಲ್ಲ ಬರಬಾರ್ದಂತ ಗದ್ದೆಯಲ್ಲಿ ಇಡುವಂಥದ್ದು. ಇದು ಕೆಸುವಿನ ಗಡ್ಡೆ. ಇದು ರೇಡಿಯೋ, ಹಳೇ ಕಾಲದ ರೇಡಿಯೋ. ಇದು ಗ್ಯಾಸ್ ಲೈಟ್ ಅಂತ ಹಳೇ ಕಾಲದ್ದು. ಇದು ಬ್ಯಾಟ್ರಿ. ಹಾಗೆ ಇದು ಕೋಲು. ಇದು ಇನ್ನೊಂದು ಶಾವಿಗೆ ಅಚ್ಚು, ದೊಡ್ಡ ಶಾವಿಗೆ ಅಚ್ಚು ಇದು. ಅಲ್ಲಿ ತೋರಿಸಿದ್ದು ಚಿಕ್ಕದು, ಇದು ದೊಡ್ಡ ಶಾವಿಗೆ ಅಚ್ಚು ನೋಡಿ, ಈ ರೀತಿ ಇದು. ಇಲ್ಲಿ ನೋಡಿ, ಹೆಡ್ಗೆ, ಹೆಡ್ಗೆ ನಮ್ಮ ಕುಂದಾಪುರದಲ್ಲಿ ಹೆಡ್ಗೆ ಅಂತಾರೆ. ಗೆರ್ಸಿ, ಅಕ್ಕಿ ಗೇರುವಂಥದ್ದು. ಇದು ಒಣಕೆ. ಹಾಗೆ ಇದು ಭತ್ತ ತೆಗೆಯುವಂಥದ್ದು. ಇದು ನೊಗ. ಕುಂದಾಪುರ ಕನ್ನಡದೊಂದು ಅತ್ತೆ ಸೊಸೆ ಜಗಳ ನೋಡುವಲ್ಲ, ನಮ್ಮ ಸಾನ್ವಿ ಹೊಸೂರು ಹಾಗೆ ಆರಾಧ್ಯ ಅಂತ ಅವರಿಂದ, ಸಾನ್ವಿ ಅತ್ತೆಯಾಗಿ ಆರಾಧ್ಯ ಸೊಸೆಯಾಗಿ ಕುಂದಾಪುರ ಕನ್ನಡದಲ್ಲಿ ಯಾವ ರೀತಿ ಜಗಳ ಆಡ್ತಾರೆ ಅಂತ ನೋಡುವ ಬನ್ನಿ.
ಏ ರೂಪ, ಏ ರೂಪ, ಎಲ್ ಸತ್ತೆ? ಹಂದಿಗಳೆಲ್ಲ ಹಿತ್ತು ನುಗ್ಗಿದ್ದು. ಎಲ್ಲೋದೆ? ಬೇಗ ಬಾ. ಏ ರೂಪ!
ಎಂತ ಮಾಯ, ಆ ನಮ್ನೆ ಗಂಟು ಹಾಕೊಂಡ್ ಕಿರ್ಚ್ತಿರಲ್ಲ?
ನಿನ್ ಕೆಮ್ಮಿ ಕಿರ್ಚಿರುಕೆ, ಇಲ್ಲಿ ಕಿರ್ಚ್ತಿದ್ರು ನಿಮ್ಮ ಅಕ್ಕ ಇಲ್ಲ ಹೊರಗೆ ಗಂಟಿಗಳೆಲ್ಲ ಇತ್ತು ತಿರ್ಕೋ ಆಗಲ್ಲ. 24 ಗಂಟೆ ಫೋನ್ ಉತ್ಸಾಹ ಆಯ್ತು.
ಮಾಯ, ನನ್ ಬಗ್ಗೆ ಮಾತಾಡಿ, ನನ್ ಫೋನ್ ಬಗ್ಗೆ ಮಾತಾಡ್ಬೇಡಿ. ಅದಕ್ಕೆ ಎಷ್ಟು ದುಡ್ಡು ಗೊತ್ತಿತ್ತ ನಿಮ್ಗೆ? ಅದು ನನ್ನಪ್ಪ ಕೊಡ್ಸೋದು, ನಿಮ್ ಮಗ ಅಲ್ಲ. ನಿಮ್ ಫೋನ್ ಸುದ್ದಿ ಮಾತಾಡಿದ್ರೆ ಜಾಗ್ರತೆ ಕಾಣಿ.
ಅಹೇ, ಅಪ್ಪ ಕೊಡ್ಸಿದ್ದೆ. ನನ್ ಮಗನ್ ಹೇಳಿದೆ ನಾನು, ಬ್ಯಾಂಕ್ ಹೆಂಗ್ ಕಟ್ಕೊಂಡ್ ಬರ್ಬೇಡ, ಇಲ್ಲೇ ಯಾವ್ದಾರ ಹೆಣ್ಣಿನ ಮದ್ವೆ ಮಾಡ್ತೆ ಅಂತೇಳಿ. ಈಗ ಅನ್ಭವಿಸೋದು ನಾನು.
ಹಾ ಹಾ, ನಿಮ್ದೇನ್ ಜಾಗರ ನಂಗೆ ಕಾಣಿಲ್ಲ. ಮಗ ಮನೆಗ್ ಬಂದ್ರು ಕೂಡ ನಿಮ್ ಶುರು ಕೈ ನೋವು, ಕಾಲ್ ನೋವು, ಹರಿಮೈಕೆ ಆಸು. ಅದೇ ಮಗ ಮನೆಯಿಂದ ಹೊರಗೋದ್ರೆ ನಿಮ್ಗೆ ಮನ ಮನ ಶುರು ಆತು.
ನಾ ಹಾ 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 ಹಾ, ನಿನ್ನನ್ನೇ ನಾನ್ ಕಾಣ್ಲ್ಯಾ? ನನ್ ಮಗ ಮನೆ ಬಂದ್ರು ಕೂಲೆ ಮಾಯ ಉಂಡ್ರಿಯಾ, ಮಾಯ ಚಾ ಕುಡ್ದೆ ಕೇಳ್ಕುದೇನ. ಅದೇ ಮಗ ಮನೆಯಿಂದ ಹೊರಗಾರೆ ಮಾಯ ಸತ್ರು ಕೇಳ್ತಿಲ್ಲ.
ಬರ್ಲಿ ಬರ್ಲಿ, ನನ್ ಗಂಡ ಬರ್ಲಿ ಇವತ್ತ. ಇವತ್ತೊಂದ್ ತೀರ್ಮಾನ ಅಯ್ಯೇ ಬಿಡ್ಲಿ ಮನೆಗೆ.
ಗಂಡ ಹೆಂಡತಿ ಜೋಡಿ ಸಮ ಆಯ್ತು ಇಬ್ರಿಗೂ. ಬರ್ಲಿ ಅವ ಇವತ್ತೆ.
ಆಯ್ತಾಯ್ತು, ನಿಮ್ದೇನ್ ಬಾಯ ಮುಂಬೈಯ? ನಿಮ್ ಬಾಯ್ ಬಾಯಿಗೆ ಬರ್ತಕ್ಕೂ ಕಾಣ್ತ ನಂಗೆ.
ಸಾಕ್ ಸಾಕ್, ಬಂದ್ ಗಂಟಿ ಹತ್ತಿಕ್ಕಿ ಉಪ್ಪುಗೆಂತರ ಮಾಡಿ ಹೋಗ.
ನಂಗ್ ಗೊತ್ತಿತ್ತು, ನೀವ್ ಹೇಳುದ್ ಬೇಡ. ಇಷ್ಟ್ ದಿನ ನೀವ್ ಹೇಳಿಯ ನಾ ಅಡ್ಗೆ ಮಾಡದ?
ನೀನ್ ಹೇಳೋಕ್ಕಿಂತ ನಾನೇ ಹೋಯ್ ಮಾಡ್ಲ.
ಬೇಡ ಬೇಡ, ನೀವ್ ಇಷ್ಟ ಹಾಕಿ ಅರ್ಪಿಸ್ ಬೇಡ, ನಾನೇ ಹೋಗಿ ಮಾಡ್ತೆ.
ಹೋಗ್ ಹೋಗ್, ಫಸ್ಟ್ ಮಾಡು. ಹಾ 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 ಹಾ, ಹಂಗೆ ಒಂಚೂರು ಗಾಡಿಯ ಗಿಜ್ಜಿ ಮಾಡಕ.
ಆಯ್ತಾಯ್ತು.
ಕಂಡ್ರೆ ಅಲ್ಲ ನಮ್ಮನೆ ಸೊಸಿನ? ಇಂಥ ಸೊಸಿ ಯಾರಿಗೂ ಬೇಡ. ಅವಳ ಹತ್ರ ಒಂದ್ ಗಂಟಿ ಹಬ್ಬ ಕಕ್ಕ ಇಲ್ಲ ಗಾಡಿ. ಅವಳ ತಪ್ಪಲ್ಲ ಇದು, ಅವಳ ಕೈಯಲ್ಲಿ ಮೊಬೈಲ್ ತಪ್ಪು. ಯಾರೆಂತ ಬೇಕಾದ್ರೂ ಕೊಡ್ಸಿ, ಆ ಪಿಕ್ಚರ್ ಮೊಬೈಲ್ ಒಂದ್ ಕೊಡ್ಸ್ಬೇಡಿ ಅಕ್ಕ. ನಾ ಇಲ್ಲಿ ಮಾತಾಡ್ತಾ ನಿಂತ್ಕೊಂಡ್ರೆ ಅಲ್ಲಿ ಗಂಟಿ ತಿರ್ಕೊ ಹೋಗ್ತಾ ಇಲ್ಲ. ನಾ ಬರ್ತೆ. High high high.
Okay friends, ನೋಡಿದ್ರಲ್ಲ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.